ಮಾಯಕದ ಸಿರಿ, ಸತ್ಯನಾಪುರದ ಸಿರಿ, ಸೌಕೂರಿನ ಸಿರಿ ಎಂದೆಲ್ಲ ಕರೆಯಲ್ಪಟ್ಟ ಸಿರಿದೇವಿ ಸಿಂಗಾರದ ಕೊನೆಯಲ್ಲಿ ಲಂಕೆ ಒಳನಾಡಿನಲ್ಲಿ ಪ್ರತ್ಯಕ್ಷವಾಗಿ ತೆಂಕಿನ ತೋಡಿನಲ್ಲಿ ಮಾಯವಾದ ಕತೆ ಜನಮನದಲ್ಲಿ ಇನ್ನೂ ಹಸಿರಾಗಿಯೇ ಇದೆ. ಜನಪದ ಜನರ ಮನದಲ್ಲಿ ದೇವಕನ್ಯೆಯಾಗಿ ಬಂದ ಸಿರಿಯ ಹುಟ್ಟು ಬದುಕಿನ ಯಾತ್ರೆ ಕೊಲ್ಲೂರು ಘಾಟಿಯ ಬುಡದಿಂದ ಪ್ರಾರಂಭವಾಗುತ್ತದೆ. ಹಂತ ಹಂತವಾಗಿ ಹಿಂದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ಗ್ರಾಮಗಳಲ್ಲಿ ಸಂಚರಿಸಿ ಸುತ್ತುವರಿದದ್ದು ವಿಶೇಷವಾಗಿದೆ. ಸಮಾಜ ಸುಧಾರಣೆಯ ಮೂಲ ತತ್ವವನ್ನು ಜನರಿಗೆ ತಿಳಿಸುವ ಮಹತ್ಕಾರ್ಯ ಕ್ರಾಂತಿಕಾರಿ ಸಿರಿಯ ಕೈಯಿಂದ ನಡೆದಿದೆ. ಅದರಲ್ಲೂ ಸ್ತ್ರೀ ಸಮಾಜಕ್ಕೆ ಮಾಯಕದ ಸಿರಿಯಿಂದ ವರವಾಗಿ ಬಂದ ಸಂದೇಶ ಮಹತ್ವವಾದದ್ದು. ಸ್ತ್ರೀಯರು ಯಾವ ರೀತಿ ಸ್ವತಂತ್ರ ಜೀವನ ನಡೆಸಬೇಕು, ಗಂಡ ಅತ್ತೆಯ ದೌರ್ಜನ್ಯ ಹೆಚ್ಚಾದಾಗ ಯಾವ ರೀತಿ ಸೆಟೆದು ಮೆಟ್ಟಿ ನಿಲ್ಲಬೇಕು, ಧರ್ಮ ಮಾರ್ಗದಲ್ಲಿ ಯಾವ ತರಹ ನಡೆಯಬೇಕು ಎಂಬುದನ್ನೆಲ್ಲ ತನ್ನ ಜೀವನದಲ್ಲಿ ನಡೆದ ಸನ್ನಿವೇಶವನ್ನು ನೇರ ನಡೆನುಡಿಯೊಂದಿಗೆ ತಿಳಿಸಿದ ಮಾಯಕದ ಸಿರಿಯ ಕತೆ padhana ದಲ್ಲಿ ಉಲ್ಲೇಖವಾಗಿದ್ದು ಸಮಾಜಕ್ಕೆ, ಅದರಲ್ಲೂ ಸ್ತ್ರೀ ಸಮಾಜಕ್ಕೆ ದಾರಿದೀಪವಾಗಿದೆ. ತೆಂಕಿನವರು ಹೆಚ್ಚಾಗಿ ಲಂಕೆ ಒಳನಾಡಿನ ಬ್ರಹ್ಮಲಿಂಗೇಶ್ವರನಿಗೆ ಪೂಜೆ ಸಲ್ಲಿಸಲು ಬರುತ್ತಾರೆ. ಅವರು ಪೂರ್ವಿಕರ ಕುಲದೇವರನ್ನು ನಂಬಿ ಬರುತ್ತಾರೆ, ಗಡಿ ಪೂಜೆ ಸಲ್ಲಿಸುತ್ತಾರೆ. ಬ್ರಹ್ಮಲಿಂಗೇಶ್ವರನಿಗೆ ಪ್ರಿಯವಾದ ಸೇವಂತಿಗೆ ಹೂವನ್ನು ಅರ್ಪಿಸುತ್ತಾರೆ. ಸಿರಿಯ ಹುಟ್ಟು ಎಲ್ಲಾಯಿತು, ಹೇಗಾಯಿತು ಎಂಬ ಬಗ್ಗೆ ಸವಿವರವಾದ ಕತೆ padhana ದಲ್ಲಿ ಇದೆ. ಆರ್ಯ ಬನ್ನಾಯ ಬರ್ಮ ಆಳ್ವರು ತೆಂಕಿನ ಮಜಲೊಟ್ಟು ಬೀಡಿನ ಮುಜಿಲೊಟ್ಟು ಆಲಡೆಯವರು. ಅವರಿಗೆ ಬಸರೂರಿನ ಅರಸಿ ಸೋಮಕ್ಕ ದೇವಿಯೊಂದಿಗೆ ಮದುವೆಯಾಗಿತ್ತು. ಅವರು ಸತ್ಯನಾಪುರದಲ್ಲಿ ಅರಮನೆಯೊಂದನ್ನು ಕಟ್ಟಿಸಿ ಅಲ್ಲೇ ಸೋಮಕ್ಕ ದೇವಿಯೊಂದಿಗೆ ವಾಸಿಸಿ ಆ ಪ್ರಾಂತ್ಯಕ್ಕೆ ಅರಸರಾಗಿದ್ದರು. ಸೋಮಕ್ಕ ದೇವಿ ಬಸುರಿಯಾಗಿ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಸ್ವಲ್ಪ ದಿನದಲ್ಲೇ ಮರಣವನ್ನು ಅಪ್ಪಿದ್ದರು. ಇಷ್ಟು ದೊಡ್ಡ ಅರಮನೆಯಲ್ಲಿ ಯಾರೂ ಇಲ್ಲ, ಕೂಡು ಕುಟುಂಬ ಇಲ್ಲ, ಸಂತಾನ ಭಾಗ್ಯ ಇಲ್ಲ, ಹುಟ್ಟಿದ ಮಗು ಬದುಕಲಿಲ್ಲ, ಕೆಲಸದಾಕೆ ದಾರು ಮಾತ್ರ. ಹಾಗಾದರೆ ನಮ್ಮ ಸಂತತಿ ಇಲ್ಲಿಗೆ ಮುಗಿಯಿತೆ? ಇದೇ ಕೊರಗಿನಲ್ಲಿ ಬರ್ಮ ಆಳ್ವರು ಕಣ್ಣೀರಿನಲ್ಲೇ ದೇವರಿಗೆ ಅಭಿಷೇಕ ಮಾಡುತ್ತಿದ್ದರು. ಇದೇ ಚಿಂತೆಯಲ್ಲಿ ಅವರು ತುಂಬ ಸೊರಗಿ ಹೋಗಿದ್ದರು. ಇದನ್ನೆಲ್ಲ ಗಮನಿಸುತ್ತಿದ್ದ ಬ್ರಹ್ಮದೇವರು ಭಟ್ಟರ ವೇಷ ತೊಟ್ಟು ಸೌಕೂರಿನ ಅರಮನೆಯ ಮುಂದೆ ಕಾಣಿಸಿಕೊಂಡು ಬರ್ಮ ಆಳ್ವರನ್ನು ಕರೆದು ಭಿಕ್ಷೆ ನೀಡುವಂತೆ ಕೇಳಿಕೊಂಡರು. ಆಳ್ವರೊಂದಿಗೆ ನಿಮ್ಮ ಮೂಲ ಆಲಡೆ ಎಲ್ಲಿದೆ, ಚಿತ್ತೇರಿ ಎಲ್ಲಿದೆ, ಅದು ಈಗ ಏನಾಗಿದೆ, ದೈವ ದೇವರ ನೆಲೆ ಯಾವುದು ಎಂದು ಪ್ರಶ್ನಿಸಿದರು. ಅದಕ್ಕೆ ಬರ್ಮ ಆಳ್ವರು, ದೈವ ದೇವರ ಜಾಗವನ್ನು ನಾನಿನ್ನೂ ನೋಡಿಲ್ಲ. ಕೊಲ್ಲೂರು ಘಾಟಿಯ ಬುಡದಲ್ಲಿ ಚಿತ್ತೂರು ಹತ್ರ ಒಳಲಂಕೆ ಎಂಬ ಊರಿದೆ. ಅಲ್ಲಿ ನಾವು ನಂಬಿಕೊಂಡು ಬಂದ ದೇವರು ದೈವ ಇದೆ ಎಂದು ನಮ್ಮ ಪೂರ್ವಿಕರು ಆಗಾಗ ನೆನಪಿಸುತ್ತಿದ್ದರು. ಅಷ್ಟು ಮಾತ್ರ ಗೊತ್ತು ನನಗೆ ಎಂದರು. ಅದಕ್ಕೆ ಭಟ್ಟರು, ನೀವು ಸೀದಾ ಲೋಕನಾಡಿನ ಒಳಲಂಕೆಗೆ ಹೋಗಿ ವಿನಾಶದ ಅಂಚಿನಲ್ಲಿದ್ದ daivastana ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ದೈವ ದೇವರ ಪ್ರತಿಷ್ಠೆ ಮಾಡಿಸಿ ಪೂಜೆ ಸಲ್ಲಿಸಿ, ಆವಾಗ ಮಾತ್ರ ನಿಮ್ಮ ಮನದ ಆಸೆ ನೆರವೇರುತ್ತದೆ ಎಂದು ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದರೊಳಗೆ ಅದೃಶ್ಯರಾದರು. ಮರುದಿನ ಐವತ್ತು ಜನರ ತಂಡ ಕಟ್ಟಿಕೊಂಡು ಕರ್ಕುಂಜೆ ವಂಡ್ಸೆ ಮಾರ್ಗವಾಗಿ ಚಿತ್ತೂರಿಗೆ ಬಂದು ಲೋಕನಾಡಿನ ಒಳಲಂಕೆಗೆ ಬಂದರು. ಅಲ್ಲಿರುವ ಗುಡ್ಡ ಹತ್ತಿ ಗುಡ್ಡ ಇಳಿದರು. ಕಾಡಿನ ನಡುವೆ ಇರುವ ಗುಪ್ಪಿ ಗಿಪ್ಪೆಯನ್ನೆಲ್ಲ ಪರೀಕ್ಷಿಸಿದರು. ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಹುಡುಕಿದ ನಂತರ ಆದಿ ಆಲಡೆ ಜಾಗ ಪತ್ತೆಯಾಯಿತು. ಹರುಕು ಮುರುಕಾಗಿ ಮರದಡಿಯ ನೆಲದಡಿಯಲ್ಲಿ ಮರೆಯಾಗಿ ಭೂಮಾತೆಯ ಒಡಲಲ್ಲಿ ಸೇರಿಕೊಂಡಿದ್ದ ಉರು ದೇವರ ಮೂರ್ತಿ, ದೈವದ ಮೂರ್ತಿ, ಮುಖವಾಡ, ಗುಂಡ ಎಲ್ಲವನ್ನೂ ಹುಡುಕಿ ತೆಗೆದರು. ಹೊಸ daivastana ದೇವಸ್ಥಾನವನ್ನು ಕಟ್ಟಿಸಿದರು, ಪುನರ್ ಪ್ರತಿಷ್ಠೆ ಮಾಡಿಸಿದರು. ಬರ್ಮ ಆಳ್ವರು ಸುಗ್ಗಿ ಹುಣ್ಣಿಮೆಯ ಹಿಂದಿನ ದಿನ ಮತ್ತೆ ಲಂಕೆ ಲೋಕನಾಡಿಗೆ ಬಂದು ಬ್ರಹ್ಮನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದರು. ಅದೇ ಸಮಯಕ್ಕೆ ಬ್ರಹ್ಮದೇವರು ಕೈಲಾಸಕ್ಕೆ ಹೋಗಿ ಶಿವನ ಹತ್ತಿರ ಬರ್ಮ ಆಳ್ವರ ಸಂತಾನದ ಬೇಡಿಕೆಯನ್ನು ಅರಿಕೆ ಮಾಡಿ, ಇಲ್ಲಿರುವ ಸಪ್ತ ಕನ್ನಿಕೆಯರಲ್ಲಿ ಓರ್ವ ಕನ್ನಿಕೆಯನ್ನು ನನ್ನ ವಶವಿತ್ತು ಆಳ್ವನಿಗೆ ಸಂತಾನ ಕರುಣಿಸಬೇಕೆಂದು ಕೋರಿಕೆ ಸಲ್ಲಿಸಿದ್ದರು. ಶಿವನು ಪಾರ್ವತಿಯ ಮುಖ ನೋಡಿ ತಥಾಸ್ತು ಎಂದನು. ಇತ್ತ ಬರ್ಮ ಆಳ್ವರು ಪೂಜೆ ಸಲ್ಲಿಸುತ್ತಾ ಬ್ರಹ್ಮನಲ್ಲಿ ಸಂತಾನಕ್ಕಾಗಿ ಪ್ರಾರ್ಥಿಸಿದರು. ಬ್ರಹ್ಮರು ವೇಷ ಮರೆಸಿ ಭಟ್ಟರ ವೇಷದಲ್ಲಿ ಬಂದು ಬರ್ಮ ಆಳ್ವರನ್ನು ಕರೆದು ಸಿಂಗಾರದ ಕೊನೆ ಮತ್ತು ಗಂಧ ಪ್ರಸಾದವನ್ನು ನೀಡಿ ನಿನ್ನ ಆಸೆ ಶೀಘ್ರವೇ ಫಲ ನೀಡುತ್ತದೆ ಎಂದು ತಿಳಿಸಿ ಅದೃಶ್ಯರಾದರು. ದೇವಸ್ಥಾನದಲ್ಲಿ ದೇವರಿಗೆ ಕೈಮುಗಿದು ಮೂರು ಸುತ್ತು ಪ್ರದಕ್ಷಿಣೆ ಹಾಕುತ್ತಿರುವಾಗ ಸಿಂಗಾರದ ಹೂವಿನ ಒಳಗಿನಿಂದ ಮಗು ಕೂಗುವ ಶಬ್ದ ಕೇಳಿಸಿತ್ತು. ಸಿಂಗಾರದ ಕೊನೆಯ ಒಳಭಾಗದಲ್ಲಿ ಸುಂದರ ಹೆಣ್ಣು ಮಗುವನ್ನು ಕಂಡು ಬರ್ಮ ಆಳ್ವರಿಗೆ ಎಲ್ಲಿಲ್ಲದ ಸಂತೋಷವಾಗಿತ್ತು. ಇದು ದೇವರು ಕೊಟ್ಟ ವರಪ್ರಸಾದವೆಂದು ಮನಸಾರೆ ಬ್ರಹ್ಮನನ್ನು ಸ್ಮರಿಸುತ್ತಾ ಮೆರವಣಿಗೆಯಲ್ಲಿ ಸೌಕೂರಿನ ಅರಮನೆಗೆ ಬಂದರು. ಆ ಮಗುವೇ ಮಾಯಕದ ಸಿರಿ ಎಂದು ಖ್ಯಾತಿ ಪಡೆದ ಸೌಕೂರಿನ ಸಿರಿ. ಆಕೆಗೆ ಸಿರಿಯಕ್ಕೆ ಅರಸು ಎಂದು ಹೆಸರಿಡಲಾಯಿತು. ಸಿರಿಯ ರೂಪ ಎಲ್ಲರನ್ನೂ ಚಕಿತಗೊಳಿಸಿತ್ತು. ಸಿರಿ ಪ್ರಾಯಕ್ಕೆ ಬಂದಾಗ ಬಸರೂರಿನ ಅರಸಿ ಶಂಕರಿ ಪುಂಜೆಯ ಪುತ್ರ ಕಾಂತುಪುಂಜನೊಂದಿಗೆ ವಿವಾಹ ಮಾಡಲಾಯಿತು.
ಕೆಲವು ಮಾಸ ಎಲ್ಲವೂ ಸರಿಯಾಗಿಯೇ ಇತ್ತು. ಸಿರಿ ಮತ್ತು ಕಾಂತುಪುಂಜ ಅನ್ಯೋನ್ಯವಾಗಿದ್ದರು. ಈ ನಡುವೆ ಸಿರಿ ಬಸುರಿಯಾಗಿ ಆರು ಮಾಸ ದಾಟಿಯಾಗಿತ್ತು. ಬಯಕೆಯ ಮದುವೆ ನಡೆಸಲು ಎಲ್ಲ ಸಿದ್ಧತೆಯಾಗಿತ್ತು. ಸಿರಿಯ ಬಯಕೆ ಮದುವೆಯ ಬಯಕೆಯ ಸೀರೆ ತರುವ ಸಲುವಾಗಿ ಕಾಂತುಪುಂಜ ನಗರಕ್ಕೆ ಬಂದಿದ್ದ. ಬಟ್ಟೆ ಅಂಗಡಿಯಲ್ಲಿ ಹಸಿರು ವರ್ಣದ ಸೀರೆ, ಅದಕ್ಕೆ ಹೊಂದಿಕೆಯಾಗುವ ರವಿಕೆ ಖರೀದಿಸಿ ಅರಮನೆಗೆ ವಾಪಸ್ಸು ಬರುವಾಗ ಮನೆಯ ಎದುರು ನಿಂತ ವೇಶ್ಯೆ ಸುಂದರಕ್ಕ ಕಾಂತುಪುಂಜರನ್ನು ಮನೆಯ ಒಳಗೆ ಬರುವಂತೆ ಆಹ್ವಾನಿಸಿದ್ದಳು. ಕಾಂತುಪುಂಜ ಆಕೆಯ ಕರೆಗೆ ಓಗೊಟ್ಟು ಮನೆಯೊಳಗೆ ಹೋಗಿ ಹಜಾರದಲ್ಲಿ ಪವಡಿಸಿದ್ದ. ದೇವದಾಸಿ ಸುಂದರಕ್ಕ ಕುಡಿಯಲು ಬೊಂಡದ ನೀರು ಕೊಟ್ಟು ಆತನ ಕೈಯಲ್ಲಿರುವ ಸೀರೆಯ ಕಟ್ಟನ್ನು ಕೊಂಡು ಒಳಗೆ ಹೋಗಿ ಬಯಕೆಯ ಸೀರೆಯನ್ನು ಧರಿಸಿ ಹೊರಬಂದಾಗ, ಇದು ಬಯಕೆಯ ಸೀರೆ, ಅದನ್ನು ನೀನು ಧರಿಸಬಾರದಿತ್ತು, ಅದನ್ನು ತೆಗೆದು ಸರಿಯಾಗಿ ನೆರಿಗೆ ಹೋಗದಂತೆ ಮಡಿಚಿ ವಾಪಸ್ಸು ಕೊಡು ಎಂದ ಕಾಂತುಪುಂಜ. ಸುಂದರಕ್ಕ ಸೀರೆಯನ್ನು ಮೊದಲಿದ್ದ ಹಾಗೆ ಮಡಿಚಿ ಸಿಟ್ಟಿನಿಂದ ವಾಪಸ್ಸು ಕಾಂತುಪುಂಜರ ಕೈಗೆ ನೀಡಿದ್ದಳು. ಆ ರಾತ್ರಿ ಮಲಗಿದ್ದ ಸಿರಿಗೆ ಬೆಳಗಿನ ಜಾವ ಕೆಟ್ಟ ಕನಸೊಂದು ಬಿತ್ತು. ತನಗೆ ತಂದ ಬಯಕೆಯ ಸೀರೆಯನ್ನು ದೇವದಾಸಿ ಸುಂದರಕ್ಕ ಉಟ್ಟು ನಗುವ ದೃಶ್ಯ ಕನಸಿನಲ್ಲಿ ಕಾಡಿತ್ತು. ಮರುದಿನ ಬೆಳಿಗ್ಗೆ ಪೆಟ್ಟಿಗೆಯಲ್ಲಿಟ್ಟ ಸೀರೆ ನೋಡಿದಾಗ ಅದು ಯಾರೋ ಉಟ್ಟು ಮಡಚಿಟ್ಟ ಹಾಗೆ ಇತ್ತು. ನೆರಿಗೆಯೆಲ್ಲ ಅಸ್ತವ್ಯಸ್ತವಾಗಿತ್ತು. ಬಯಕೆಯ ಮದುವೆಯ ದಿನ ಎಲ್ಲವೂ ಬಹಿರಂಗವಾಗಿತ್ತು. ನಿಮ್ಮ ಪುತ್ರ ಕಾಂತುಪುಂಜ ತನ್ನ ಬಯಕೆಯ ಸೀರೆಯನ್ನು ಬಸರೂರಿನ ದೇವದಾಸಿ ಸುಂದರಕ್ಕನಿಗೆ ಉಡಲು ಕೊಟ್ಟಿದ್ದಾರೆ. ಸುಂದರಕ್ಕ ಉಟ್ಟ ಸೀರೆ ನನಗೆ ಬೇಡ ಎಂದು ಸಿರಿ ಅತ್ತಿಗೆಯವರಲ್ಲಿ ಕಣ್ಣೀರಿಡುತ್ತಾ ಮರುಗಿದಳು. ಬಯಕೆಯ ಮದುವೆ ಮುಗಿಯಿತು. ಸಿರಿ ಸೌಕೂರು ಅರಮನೆಗೆ ಹೊರಟು ಹೋದ ಮೇಲೆ ಕಾಂತುಪುಂಜನಾಗಲಿ ಅತ್ತೆ ಶಂಕರಿ ಪುಂಜೆ ಆಗಲಿ ಸೌಕೂರಿಗೆ ಬಂದಿರಲಿಲ್ಲ. ಸಿರಿಗೆ ಹೆರಿಗೆಯಾಯಿತು. ಗಂಡು ಮಗು. ಅದಕ್ಕೆ ಕುಮಾರ ಎಂದು ನಾಮಕರಣ ಮಾಡಿಯಾಗಿತ್ತು. ಬಸರೂರಿಗೆ ಜನ ಕಳುಹಿಸಿಕೊಟ್ಟರೂ ಯಾರೂ ಬಂದಿರಲಿಲ್ಲ. ಜ್ಯೋತಿಷ್ಯರಲ್ಲಿ ಕುಮಾರನ ಜಾತಕ ತೋರಿಸಿದಾಗ ಜ್ಯೋತಿಷ್ಯರು, ಒಂದು ವರ್ಷ ಈ ಮಗುವಿನ ಮುಖವನ್ನು ಅಜ್ಜ ನೋಡಬಾರದು, ಒಂದು ವೇಳೆ ನೋಡಿದರೆ ಅಜ್ಜನ ಪ್ರಾಣಕ್ಕೆ ಗಂಡಾಂತರ, ತಾಯಿ ಮಗುವಿಗೆ ದೇಶಾಂತರ ಎಂದು ಎಚ್ಚರಿಸಿದ್ದರು. ಒಂದು ದಿನ ಮಾಯಕದ ಸಿರಿ ಮತ್ತು ಕೆಲಸದಾಕೆ ಹತ್ತಿರದ ಕುಚ್ಚಟ್ಟು ನದಿ ಕಡೆಗೆ ಹೋಗಿದ್ದರು. ಇತ್ತ ಕುಮಾರ ತೊಟ್ಟಿಲಲ್ಲಿ ಒಂದೇ ಸಮನೆ ಕೂಗುತ್ತಿದ್ದ. ಬರ್ಮ ಆಳ್ವರು ಸಿರಿಯನ್ನು ಮತ್ತು ದಾರುವನ್ನು ಕರೆದರು. ಯಾರ ಸುದ್ದಿಯೂ ಇಲ್ಲ. ಎಲ್ಲೋ ತೋಟದ ಕಡೆ ಹೋಗಿರಬೇಕೆಂದು ಎಣಿಸಿ ಆಳ್ವರು ಸೀದಾ ಕುಮಾರ ಮಲಗಿದ್ದ ಕೋಣೆಗೆ ಹೋಗಿ ಕುಮಾರನ ಮುಖ ನೋಡಿ ಸುಮ್ಮನಿರುವಂತೆ ಲಾಲಿ ಪದ ಹಾಡಿದರು. ಆವಾಗ ಸಿರಿ ಮತ್ತು ದಾರು ಅರಮನೆಗೆ ಬಂದು ಕುಮಾರ ಕೂಗುವುದನ್ನು ಕೇಳಿ ಸೀದಾ ಕುಮಾರನಿದ್ದ ಕೋಣೆಗೆ ಹೋದಾಗ ಬರ್ಮ ಆಳ್ವರು ಕುಮಾರನನ್ನು ಸಂತೈಸುತ್ತಿದ್ದಾರೆ. ಅಪ್ಪ, ಏನು ಮಾಡಿದಿರಿ, ನೀವು ಯಾಕೆ ಮಗುವಿನ ಮುಖ ನೋಡಿದಿರಿ ಎಂದು ಸಿರಿ ಅಪ್ಪನನ್ನು ದೂಷಿಸಿದಳು. ಬರ್ಮ ಆಳ್ವರಿಗೆ ರಾತ್ರಿ ಅಸೌಖ್ಯ ಕಾಣಿಸಿಕೊಂಡಿತ್ತು. ಬೆಳಿಗ್ಗೆ ಅವರು ನಿಧನರಾದರು. ಸಿರಿ ಗಂಡನಿಗೆ ಬರುವಂತೆ ಜನ ಕಳುಹಿಸಿದರೂ ಕಾಂತುಪುಂಜ ಬಂದಿರಲಿಲ್ಲ. ಬರ್ಮ ಆಳ್ವರ ಶವವನ್ನು ತಾನೇ ಹೊತ್ತುಕೊಂಡು ಹೋಗಿ ದಹನ ಕ್ರಿಯೆ ಉತ್ತರ ಕ್ರಿಯೆಯನ್ನೆಲ್ಲ ಪೂರೈಸಿದಳು ಸಿರಿ. ಇತ್ತ ಸೌಡದ ಶಂಕರಾಳ್ವ ತಾನು ಅನೇಕ ವರ್ಷಗಳಿಂದ ಬರ್ಮ ಆಳ್ವರ ಜೊತೆ ಇದ್ದೆ. ಅವರ ಲೇವಾದೇವಿ ಬಿಟ್ಟಿ ಕೆಲಸವನ್ನೆಲ್ಲ ನಾನೇ ಮಾಡುತ್ತಿದ್ದೆ. ಅವರ ಆಸ್ತಿಯಲ್ಲಿ ನನಗೆ ಅರ್ಧ ಪಾಲು ಕೊಡಬೇಕೆಂದು ಬಸರೂರಿನಲ್ಲಿ ಪಂಚಾಯಿತಿಗೆ ಏರ್ಪಡಿಸಿದ್ದ. ಪಂಚಾಯತಿಗೆಯ ಸದಸ್ಯರಿಗೆಲ್ಲ ನಗದಿನ ದೊಡ್ಡ ಮೊತ್ತ ನೀಡಿದ್ದ. ಪಂಚಾಯಿತಿಗೆ ಮಾಡುವವರು ಕೊನೆಗೊಂದು ತೀರ್ಮಾನಕ್ಕೆ ಬಂದು ಶಂಕರ ಆಳ್ವನಿಗೆ ಗಡಿಕೊಟ್ಟು ನುಡಿಕೊಟ್ಟರು. ಅರಮನೆಯ ಒಳಗಿನ ವಿಚಾರವನ್ನೆಲ್ಲ ಮಾಯಕದ ಸಿರಿ ನೋಡುವುದು, ಹೊರಗಿನ ಲೇವಾದೇವಿಯನ್ನೆಲ್ಲ ಶಂಕರ ಆಳ್ವನಿಗೆ ಎಂದರು. ಪಂಚಾಯಿತಿಗೆಯ ಸಭೆಯಲ್ಲಿ ಹಾಜರಿದ್ದ ಸಿರಿ ಪಂಚಾಯತಿನ ಈ ತೀರ್ಮಾನದಿಂದ ಸಿಟ್ಟುಗೊಂಡು ಹಿಡೀ ಶಾಪ ಹಾಕಿ ಸೌಕೂರಿಗೆ ಬಂದು ದಾರುವನ್ನು ಕರೆದು ಕುಮಾರನನ್ನು ಎತ್ತಿಕೊಂಡು ಹೊರ ನಡೆದಳು. ಬಸರೂರಿನ ಅರಮನೆಗೆ ಬಂದ ಸಿರಿ ಕಾಂತುಪುಂಜ ಮತ್ತು ಅತ್ತೆಯನ್ನು ಕರೆದು ವಿವಾಹ ವಿಚ್ಛೇದನ ನೀಡುವಂತೆ ಕೇಳಿಕೊಂಡು ಮತ್ತೆ ತಿರುಗಿ ನೋಡದೆ ತನ್ನ ಪ್ರಯಾಣ ಮುಂದುವರಿಸಿದ್ದಳು. ಬಸರೂರು ದಾಟಿ ಮಾಬುಕಳದ ನದಿಯನ್ನು ದಾಟಿ ಬ್ರಹ್ಮಾವರ ಮುಖಾಂತರ ಉದ್ಯಾವರಕ್ಕೆ ಬಂದು ಅಲ್ಲಿಂದ ಅಬ್ಬನಡ್ಕಕ್ಕೆ ಬಂದು ಕಾಡಿನ ನಡುವೆ ಮಗುವನ್ನು ಕೂರಿಸಿಕೊಂಡು ವಿಶ್ರಮಿಸಿದಳು. ಬೇಟೆಗೆಂದು ಕಾಡಿಗೆ ಬಂದ ಬೋಳದರಮನೆಯ ಕರಿಕಾಮರಾಯ ಮತ್ತು ಬಿಳಿ ದೇಶಿಂಗರಾಯರು ಸಿರಿಯನ್ನು ಗಮನಿಸಿ ಮಾತನಾಡಿಸಿ ಸಿರಿಯ ಪೂರ್ವ ವೃತ್ತಾಂತ ತಿಳಿಯುತ್ತಾರೆ. ನೀನು ನಮ್ಮ ತಂಗಿಯಾಗಿ ನಮ್ಮ ಅರಮನೆಗೆ ಬರಬೇಕೆಂದು ವಿನಂತಿಸುತ್ತಾರೆ. ನಾನು ನಿಮ್ಮೊಡನೆ ನೇರವಾಗಿ ಅರಮನೆಗೆ ಬರುವುದು ಜನರಲ್ಲಿ ತಪ್ಪು ಅಭಿಪ್ರಾಯಕ್ಕೆ ಕಾರಣವಾಗಬಹುದು. ನೀವು ಅರಮನೆಗೆ ಹೋಗಿ ಊರಿನ ಜನರೊಂದಿಗೆ ಇಲ್ಲಿಗೆ ಬಂದು ನನ್ನನ್ನು ಕರೆದುಕೊಂಡು ಹೋಗಬಹುದು ಎಂದಾಗ ಸಹೋದರರು ಜನರೊಂದಿಗೆ ಬರುವುದಾಗಿ ತಿಳಿಸಿ ಅರಮನೆಗೆ ಹೊರಟರು. ಇತ್ತ ಸಿರಿಯ ದೃಷ್ಟಿ ತೊಟ್ಟಿಲಲ್ಲಿ ಮಲಗಿದ್ದ ಕುಮಾರನ ಕಡೆಗೆ ಹೋಯಿತು. ಅವನ ಬಟ್ಟೆ ಬದಲಾಯಿಸಬೇಕಾಗಿದೆ, ನೀರಿಲ್ಲ. ಸಿರಿ ಕೂತಲ್ಲಿಯೇ ಗೆಜ್ಜೆ ಕತ್ತಿಯಿಂದ ಭೂಮಿಯ ಮೇಲೆ ಗೀರಿದಾಗ ನೀರು ಬಸರಿ ತೋಡಾಯಿತು. ಆ ಕೆರೆ ಇವಾಗಲೂ ಇದೆ, ಅಲ್ಲಿ ನೀರು ಬತ್ತಿ ಹೋಗುವುದಿಲ್ಲ. ಕುಮಾರ ಕೂಗುತ್ತಿದ್ದ. ಬಹುಶಃ ಬಾಯಾರಿಕೆಯಾಗಿರಬೇಕು. ದಾರುವಿನ ಹತ್ತಿರ ದೂರದಲ್ಲಿ ತೋರುತ್ತಿರುವ ಮನೆಗೆ ಹೋಗಿ ಒಂದು ಗಿಂಡಿ ಹಾಲು ತರುವಂತೆ ಸೂಚಿಸಿದಳು. ದಾರು ತಂದ ಹಾಲನ್ನು ಕುಮಾರ ಕುಡಿದಾಗ ಕುಮಾರನ ದೇಹದಲ್ಲಿ ಏನೋ ಒಂದು ಥರದ ಬದಲಾವಣೆಯಾಗಿತ್ತು. ಕೂಗಾಟ ಇನ್ನೂ ಹೆಚ್ಚಾಗಿತ್ತು. ಬಹುಶಃ ತನ್ನ ಗಂಡ ಕಾಂತುಪುಂಜನ ಗೋತ್ರದವರ ಮನೆಯಿಂದ ಹಾಲು ತಂದಿರಬೇಕು.
ಕುಮಾರನಿಗಾದ ದೇಹಾಲಸ್ಯ ಕಂಡು ಸಿರಿ ದೇವರಿಗೆ ಕೈಮುಗಿದು ಮನದಲ್ಲಿ ಸ್ಮರಿಸಿದಳು. ಈ ನಡುವೆ ಆರು ಮಾಸ ಪ್ರಾಯದ ಕುಮಾರ ತಾಯಿ ಸಿರಿಗೆ ಕೈ ಮುಗಿದು, ಅಮ್ಮ, ನಿನಗೀಗ ಸಹೋದರರು ಸಿಕ್ಕಿದ್ದರು. ಅಲ್ಲಿ ಹೋಗಿ ಸುಖವಾಗಿ ಬದುಕು. ನನ್ನನ್ನು ಬ್ರಹ್ಮದೇವರು ಕರೆಯುತ್ತಿದ್ದಾರೆ. ನಾನು ಬೆಳ್ಳಿಬೆಟ್ಟು ಸ್ಥಾನದಲ್ಲಿ ನೆಲೆ ನಿಲ್ಲುತ್ತೇನೆ ಎಂದಿದ್ದ. ನೀನು ಅಲ್ಲಿಗೆ ಹೋಗಿ ನೆಲೆ ನಿಲ್ಲು. ನನಗೊಂದು ಜಾಗವನ್ನು ಕಲ್ಪಿಸಿ ಕಾದಿಡು. ಒಂದು ವರ್ಷದೊಳಗೆ ನಾನಲ್ಲಿ ಬರುತ್ತೇನೆ ಎಂದು ತಿಳಿಸಿ ಕುಮಾರನ ತಲೆಯ ಮೇಲೆ ಕೈಯಿಟ್ಟು ಮಗು ಕುಮಾರನನ್ನು ಅದೃಶ್ಯಗೊಳಿಸಿದ್ದಳು. ಇದೆಲ್ಲವನ್ನು ನೋಡುತ್ತಿದ್ದ ಕೆಲಸದಾಕೆ ದಾರು ನನ್ನನ್ನು ದೈವವಾಗಿ ಮಾಡಿರಿ ಎಂದಾಗ ಮಾಯಕದ ಸಿರಿ, ನೀನು ಜಾಲ ಬೈಕಾಡ್ತಿ ಎಂಬ ದೈವವಾಗಿ ಎಲ್ಲರನ್ನೂ ಕಾಪಾಡು. ಚಿಕ್ಕ ಸಂತಾನ, ಕೊಟ್ಟಿಗೆಯಲ್ಲಿರುವ ದನಕರು ಎಲ್ಲವನ್ನು ಸಂರಕ್ಷಿಸು ಎಂದು ಆಕೆಯ ನೆತ್ತಿಯ ಮೇಲೆ ಕೈಯಿಟ್ಟು ಮಾಯ ಮಾಡಿಸಿದ್ದಳು. ಅಷ್ಟಾಗುವಾಗ ಕಾಮರಾಯ ಮತ್ತು ದೇಸಿಂಗರಾಯರು ಸಿರಿಯನ್ನು ಕರೆದುಕೊಂಡು ಹೋಗುವುದಾಗಿ ಜನರೊಂದಿಗೆ ಬಂದಿದ್ದರು. ಮಗು ಕುಮಾರ ಎಲ್ಲಿ ಎಂದು ಸಹೋದರರು ಕೇಳಿದಾಗ ಸಿರಿ ನಡೆದ ಸಂಗತಿಯನ್ನೆಲ್ಲ ವಿವರಿಸಿದ್ದಳು. ನಂತರ ಸಹೋದರರೊಂದಿಗೆ ಮೆರವಣಿಗೆಯಲ್ಲಿ ಅರಮನೆಯತ್ತ ಸಾಗಿದರು. ಅತ್ತ ಅರಮನೆಗೆ ಆಗಾಗ ಬಂದು ಹೋಗುತ್ತಿದ್ದ ಕೊಟ್ರಾಡಿ ಅರಮನೆಯ ಕೊಟ್ಸ ಆಳ್ವರಿಗೆ ಸಿರಿಯನ್ನು ಮದುವೆಯಾಗಬೇಕೆಂಬ ಆಸೆಯಾಗಿತ್ತು. ತಮ್ಮ ಮನದ ಇಂಗಿತವನ್ನು ಕಾಮರಾಯ ಮತ್ತು ದೇಶಿಂಗರಾಯರಿಗೆ ತಿಳಿಸಿದ್ದರು. ಸಹೋದರರು ಸಿರಿಯಲ್ಲಿ ವಿಷಯ ಪ್ರಸ್ತಾಪಿಸಿದಾಗ ನಿಮ್ಮ ಇಚ್ಛೆಯಂತೆ ಏನು ಬೇಕಾದರೂ ಮಾಡಿ ಎಂದಾಗ ಸಿರಿಯ ಮದುವೆಯನ್ನು ಕೊಟ್ಸಾಳ್ವರೊಂದಿಗೆ ನಡೆಸಲಾಯಿತು. ಕೊಟ್ರಾಡಿಯ ಕೊಟ್ಸ ಆಳ್ವರಿಗೆ ಈ ಮೊದಲೇ ಮದುವೆಯಾಗಿತ್ತು. ಅವರ ಹೆಂಡತಿ ಸೋಮರತಿ. ಸಿರಿ ಮತ್ತು ಕೊಟ್ಸಾಳ್ವರು ಅನ್ಯೋನ್ಯವಾಗಿದ್ದರು. ಈ ನಡುವೆ ಸಿರಿ ಬಸುರಿಯಾಗಿ ಸೀಮಂತದ ಮದುವೆಯೂ ಆಗಿತ್ತು. ಸೋಮರತಿಯ ಸಹೋದರ ಬಾಮುಕಿಲ್ಲೆ ಸಿರಿಯನ್ನು ಸಮಾನದ ಊಟಕ್ಕೆ ಜಾಲು ಬರ್ಕೆಗೆ ಕರೆದುಕೊಂಡು ಹೋಗಿದ್ದ. ಅಲ್ಲಿಂದ ವಾಪಸ್ಸು ಬರುವಾಗ ಸಿರಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿತ್ತು. ಅಲ್ಲೇ ತೋಡಿನಲ್ಲಿ ಸಿರಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು. ಮಗುವನ್ನು ಸೋಮರತಿಯ ಕೈಗೆ ಕೊಟ್ಟು, ಅಕ್ಕ, ಈ ಮಗುವನ್ನು ನನ್ನ ಅಜ್ಜ ಕಾನಬೆಟ್ಟು ಅರಮನೆಯ ಚಂದು ಪೆರ್ಗಡೆಯವರ ಹತ್ತಿರ ಕೊಡು, ನಾನು ನನ್ನ ಮಗ ಕುಮಾರ ಇದ್ದಲ್ಲಿಗೆ ಹೋಗುತ್ತೇನೆ ಎಂದು ತಿಳಿಸಿ ಮಾಯಕದ ಸಿರಿ ಮಾಯವಾದಳು. ಮಗುವನ್ನು ಎತ್ತಿಕೊಂಡು ಸೋಮರತಿ ಅರಮನೆಗೆ ಬಂದು ಗಂಡ ಮತ್ತು ಸಹೋದರ ಹತ್ತಿರ ವಿಷಯ ತಿಳಿಸಿದಾಗ ಸಹೋದರರು ಮಗುವನ್ನು ತಂದು ಸಿರಿಯ ಸಮಾಚಾರವನ್ನು ತಿಳಿಸಿ ಚಂದು ಪೆರ್ಗಡೆಯವರಿಗೆ ಮಗುವನ್ನು ನೀಡಿದ್ದರು. ಅವರಿಗೆ ಸಂತತಿ ಇಲ್ಲದೇ ಇದ್ದುದರಿಂದ ಮಗುವನ್ನು ಅವರು ಚೆನ್ನಾಗಿ ಸಾಕಿ ಸಲಹಿದ್ದರು. ಮಗುವಿನ ರೂಪ ಅಪರಿಮಿತವಾಗಿತ್ತು. ಮಗು ಚಿಕ್ಕ ತೋಡಿನಲ್ಲಿ ಜನಿಸಿದ್ದರಿಂದ ಮಗುವಿಗೆ ಸೊನ್ನೆ ಎಂಬ ಹೆಸರಿಟ್ಟರು.
ಬೆಳ್ಮಣ್ಣು ಹತ್ತಿರದ ಮಡಿಕಲ್ಲು ಮನೆಯ ಭಟ್ಟರ ಹೆಂಡತಿಗೆ ಬಸುರಿಯಾಗಿರುವಾಗ ತನಗೆ ಮುಚ್ಚಿಲು ಮರದ ಎಲೆಯಲ್ಲಿ ಮಾಡಿದ ಕಡುಬು ತಿನ್ನಬೇಕೆಂಬ ಆಸೆಯಾಗಿತ್ತು ಎಂದರಂತೆ. ಕೆಲಸದವರು ಮುಚ್ಚಿಲು ಎಲೆ ತರಲು ಕಾಡಿಗೆ ಹೋದಾಗ ಚಿರತೆಗಳೆರಡು ಮುಚ್ಚಿಲು ಗಿಡದ ಸಮೀಪ ಮಲಗಿದ್ದವು. ಕೆಲಸದವರು ಮನೆಗೆ ವಾಪಸ್ಸು ಬಂದು ನಡೆದ ಸಂಗತಿ ತಿಳಿಸಿದಾಗ ಭಟ್ಟರು ಅಮ್ಮ ಹೆತ್ತ ಮಗುವನ್ನು ನಿಮಗೆ ಕೊಡುತ್ತಾರಂತೆ, ಮುಚ್ಚಿಲು ಎಲೆ ಕೊಯ್ಯಲು ದಾರಿ ಬಿಡಿ ಎಂದಾಗ ಚಿರತೆಗಳೆರಡು ಅಲ್ಲಿಂದ ದೂರ ಹೋಗಿ ಕಾಡಿನೊಳಗೆ ಮಾಯವಾಗಿದ್ದವು. ಕೆಲವು ದಿನದ ನಂತರ ಭಟ್ಟರ ಹೆಂಡತಿ ಹೆಣ್ಣು ಶಿಶುವಿಗೆ ಜನ್ಮ ನೀಡಿದ್ದರು. ಹೀಗೆ ಮೂರು ವರ್ಷ ಸರಿದಾಗ ಭಟ್ಟರ ಮನೆಯ ಚಾವಡಿಯಲ್ಲಿ ಆಟವಾಡುತ್ತಿದ್ದ ಮಗುವನ್ನು ಚಿರತೆಗಳೆರಡು ಎತ್ತಿಕೊಂಡು ಕಾಡಿಗೆ ಹೋಗಿದ್ದವು. ಒಂದು ದಿನ ಕಾನಬೆಟ್ಟು ಅರಮನೆಯ ಕೆಲಸದವ ಕಾಡಿನಲ್ಲಿ ಮರದ ಪೊಟರೆಯಲ್ಲಿ ಮಗುವೊಂದು ಇದೆ, ಮಗುವಿನ ಪಕ್ಕದಲ್ಲಿ ಚಿರತೆಗಳೆರಡು ಇವೆ ಎಂದಾಗ ಕಾನಬೆಟ್ಟು ಚಂದು ಪೆರ್ಗಡೆಯವರು ಹತ್ತಾರು ಜನರೊಂದಿಗೆ ಕಾಡಿಗೆ ಹೋಗಿ ಚಿರತೆಗಳ ಹತ್ತಿರ ಮಗುವನ್ನು ನಾನು ಕೊಂಡು ಹೋಗುತ್ತೇನೆ, ಚೆನ್ನಾಗಿ ಸಾಕುತ್ತೇನೆ ಎಂದಾಗ ಚಿರತೆಗಳೆರಡು ತಲೆ ಅಲ್ಲಾಡಿಸಿ ದೂರ ಸರಿದಿದ್ದವು. ಚಂದು ಪೆರ್ಗಡೆಯವರು ಮಗುವನ್ನು ಎತ್ತಿಕೊಂಡು ಅರಮನೆಗೆ ಬಂದಾಗ ಸೊನ್ನೆ ತನಗೆ ಕಂಚಿನ ಗಿಂಡಿ ಬೇಕೆಂದು ಹಠ ಹಿಡಿದು ಕೂಗುತ್ತಿತ್ತು. ನಿನಗೆ ಗಿಂಡಿ ತಾನು ಕೊಡುತ್ತೇನೆಂದು ಪೆರ್ಗಡೆಯವರು ಮಗುವನ್ನು ತೋರಿಸಿದರು. ಅಜ್ಜ ಈ ಗಿಂಡಿ ತನಗೆ ಬೇಕೆಂದು ಹಠ ಹಿಡಿದ ಸೊನ್ನೆಯ ಕೈಮೇಲೆ ಮಗುವನ್ನು ಇಟ್ಟರು. ಸೊನ್ನೆಗೆ ಹನ್ನೆರಡು ವರ್ಷ ಪ್ರಾಯವಾದಾಗ ಉರ್ಕಿದೊಟ್ಟು ಅರಮನೆಯ ಗುರುಮಾರ್ಲರಿಗೆ ಕೊಟ್ಟು ಮದುವೆ ಮಾಡಿಸಿದರು. ಇತ್ತ ಸೊನ್ನೆ ಮೈನೆರೆದಾಗ ಕಲಶಾಭಿಷೇಕವನ್ನು ಮಾಡಿಸಿದ್ದರು. ಒಂದು ವರ್ಷದೊಳಗೆ ಸೊನ್ನೆ ಜೋಡು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು. ಅವರಿಗೆ ಅಬ್ಬಗ ದಾರಗ ಎಂದು ಹೆಸರಿಟ್ಟರು. ಅಬ್ಬಗ ದಾರಗರು ದೊಡ್ಡವರಾದರು. ಕಾರ್ಕಳದ ಹಿರಿಯಂಗಡಿಯ ಚಂದ್ರಮಾನ ಶೆಟ್ಟರ ಪುತ್ರರಾದ ರಾಮ ಲಕ್ಷ್ಮಣರೊಂದಿಗೆ ಮದುವೆ ಮಾಡಿಕೊಡುವುದಾಗಿ ನಿಶ್ಚಯಿಸಿದರು. ಆದರೆ ತಾಯಿ ಸೊನ್ನೆ ಹೊತ್ತ harake ಬಾಕಿ ಇದ್ದುದರಿಂದ ಅಬ್ಬಕ್ಕ ದಾರಗರ ಮದುವೆ ನಡೆಸಬಾರದಿತ್ತು. ಆದರೆ harake ಮತ್ತೆ ಕೊಟ್ಟರಾಯಿತು ಎಂಬ ತೀರ್ಮಾನಕ್ಕೆ ಹೆತ್ತವರು ಬಂದಿದ್ದರು. ಈ ನಡುವೆ ಬ್ರಹ್ಮದೇವರು ಭಟ್ಟರ ವೇಷ ತೊಟ್ಟು ಅಬ್ಬಕ್ಕ ದಾರಗರ ಮದುವೆಯ ಮುಂಚೆ harake ತೀರಿಸಿ ಎಂದರು. ಹೆತ್ತವರು ಹರಕೆಯ ವಿಚಾರವನ್ನು ಲಘುವಾಗಿ ಪರಿಗಣಿಸಿದ್ದರು. ಅಕ್ಕ ತಂಗಿಯರಿಬ್ಬರು ಚೆನ್ನೆಮಣೆ ಆಟ ಆಡುತ್ತಿದ್ದರು. ಚೆನ್ನೆಮಣೆ ಆಟ ಆಡುತ್ತಿದ್ದ ಸಂದರ್ಭದಲ್ಲಿ ತಂಗಿ ದಾರಗ ಮೂರು ಆಟದಲ್ಲಿ ಗೆದ್ದುದರಿಂದ ಸಿಟ್ಟುಗೊಂಡ ಅಬ್ಬಗ ಚೆನ್ನೆಮಣೆಯಿಂದ ತಂಗಿಯ ತಲೆಗೆ ಹೊಡೆದಿದ್ದಳು. ಇದರಿಂದ ತಂಗಿ ದಾರಗ ಸಾವನ್ನಪ್ಪಿದ್ದಳು. ತಂಗಿಯ ಶವವನ್ನು ಬಾವಿಗೆ ಹಾಕಿದ ಅಕ್ಕ ತಾನೂ ಬಾವಿಗೆ ಹಾರಿ ಪ್ರಾಣತ್ಯಾಗ ಮಾಡಿಕೊಂಡಿದ್ದಳು.
padhana ದಲ್ಲಿ ಉಲ್ಲೇಖವಾದ ಮಾಯಕದ ಸಿರಿಯ ಕಥೆಯಲ್ಲಿ ಬರುವ ಸನ್ನಿವೇಶ ನಿಜವಾಗಿಯೂ ನಡೆದಿದೆ ಎನ್ನಬಹುದಾಗಿದೆ. ಬಸರೂರಿನಲ್ಲಿ ಸಿರಿಗೆ ಬಯಕೆ ಮದುವೆ ಮಾಡಿಸಿದ್ದರಿಂದ ಆಕೆಯ ಬದುಕಿನಲ್ಲಿ ಅನೇಕ ಕಷ್ಟ ಬಂತು ಎನ್ನಬಹುದು. ಬಸರೂರಿನಲ್ಲಿ ಬಸುರಿಯರಿಗೆ ಬಯಕೆ ಮದುವೆ ಮಾಡಿಸುವ ಸಂಪ್ರದಾಯ ಹಿಂದಿನಿಂದಲೂ ನಿಂತಿತ್ತು. ಸೌಕೂರಿನಲ್ಲಿ ಸಿರಿ ಸಂಪತ್ತಿಗೆ ಇಂದಿಗೂ ಕೊರತೆಯೇನಿಲ್ಲ. ಬರ್ಮ ಆಳ್ವರ ಅರಮನೆ ಈಗ ಇಲ್ಲದಿದ್ದರೂ ಆಳ್ವರ ಮನೆ ಎಂಬ ಹೆಸರಿನ ಮನೆ ಈವಾಗ ಇದೆ. ಅಕ್ಕ ತಂಗಿಯರು ಚೆಣ್ಣೆಮಣೆ ಆಟ ಆಡಬಾರದು ಎಂಬ ಸಂಪ್ರದಾಯ ಈವಾಗ ಇದೆ. ಅಬ್ಬಗ ದಾರಗರ ಮೂಲ ವಿಗ್ರಹವನ್ನು ನೋಡಬೇಕಾದರೆ ಹೆಂಗಸರು ಮೂಗುತಿ ತೆಗೆದು ನೋಡಬೇಕೆಂಬ ಸಂಪ್ರದಾಯ ಈ ಹಿಂದೆ ಇತ್ತು. nandalike ಯಲ್ಲಿ bramalingeshwara ದೇವರ ಬಲಭಾಗದಲ್ಲಿ ಅಬ್ಬಕ್ಕ ದಾರಗರ ಮೂಲ ವಿಗ್ರಹ ಇದೆ. nandalike ಅರಮನೆ ಚಾವಡಿಯಲ್ಲಿ ಅಬ್ಬಗ ದಾರಗರ ತೂಗುಯ್ಯಾಲೆ ಮಂಚ ಇದೆ. ಅದಕ್ಕೆ ಪ್ರತಿದಿನ ನೀರು ಇಟ್ಟು ಪೂಜೆ ಸಲ್ಲಿಸುತ್ತಾರೆ. ಕಾನಬೆಟ್ಟು ಚಂದು ಪೆರ್ಗಡೆಯವರ ಮೂರ್ತಿ ಇಲ್ಲಿದೆ. ಸಿರಿಯ ಹೆಸರಿನ ಬಾವಿ ಉರ್ಕಿದೊಟ್ಟು ಅಬ್ಬಕ್ಕ ದಾರಕ ದೇವಸ್ಥಾನದ ಕೆಳಗೆ ರಸಾಯನ ಬಾವಿಯ ಮೇಲೆ ಗರ್ಭಗುಡಿ ರಚಿಸಲಾಗಿದೆ. ಭಯ ಹುಟ್ಟಿಸುವ ಉರಿಬ್ರಹ್ಮ ಸಾನ್ನಿಧ್ಯ ಇಲ್ಲಿದೆ. ಕಾರಣಿಕ ಮಜಲಕೆರೆ, ಉರ್ಕಿದೊಟ್ಟು ಕಾರಣಿಕ ಕೆರೆ nandalike ಯಲ್ಲಿ ನೋಡಬಹುದು. ಮಾಯಕದ ಸಿರಿ, ಸೌಕೂರಿನ ಸಿರಿ ಅವತಾರ ಎತ್ತಿ ಸಮಾಜ ಸುಧಾರಣೆ ಮಾಡುವ ಮಜಲನ್ನು ದಾಟಿ ಮನುಕುಲಕ್ಕೆ ನೀಡಿದ ಅಸಂಖ್ಯಾತ ಬದುಕಿನ ದಾರಿಯ ಮುನ್ನೋಟ ಆಕೆಯ ಬದುಕಿನಲ್ಲಿದೆ. ಸ್ತ್ರೀ ಸಮಾಜದ ಉನ್ನತಿಗಾಗಿ ಬದುಕಿನ ಪಾಠ ಇಂತಿರಬೇಕು ಹೀಗಿರಬೇಕು ಎಂಬ ಸಿರಿಯ ವೇದವಾಕ್ಯ ಯಾವ ಗ್ರಂಥಕ್ಕೂ ಕಡಿಮೆ ಇರಲಿಲ್ಲ. ಹಾಗಾಗಿ ಸಿರಿ ಮಾಯಕದ ಸಿರಿಯೂ ಹೌದು, ಸಮಾಜಕ್ಕೆ ಸರಿದಾರಿ ತೋರಿಸಿದ ಕ್ರಾಂತಿಕಾರಿ ಸಿರಿಯೂ ಹೌದು. ದೈವತ್ವವನ್ನು ಪಡೆದು ಜನಸಾಮಾನ್ಯರಂತೆ ಬದುಕಿದ ದೇವಕನ್ಯೆಯೂ ಹೌದು. ದಕ್ಷಿಣ ಕನ್ನಡದಲ್ಲಿ ಹರಡಿಕೊಂಡಿದ್ದ ಸಿರಿಯ ಕತೆ ಎಲ್ಲರಿಗೂ ನೀತಿ ಪಾಠವಾಗಿದೆ, ಸುಂದರವಾಗಿದೆ.